ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಪಿತೃಪಕ್ಷದ ಪೂಜೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಈ ವಿಡಿಯೋ ಹಾಕಿ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ರಿ ಅಲ್ವಾ? ತುಂಬ ಜನ ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳ ಪೂಜೆಯನ್ನು ಮಾಡ್ತಾ ಇರ್ತೀರ. ಇನ್ನು ಕೆಲವರು ಈ ಹದಿನೈದು ದಿನಗಳಲ್ಲಿ ಅವರವರ ಮನೆಯಲ್ಲಿ ಯಾರು ತೀರು ಹೋಗಿರ್ತಾರೋ ಅವರ ನಕ್ಷತ್ರಗಳು ಯಾವ ದಿನ ಇರುತ್ತೋ ಆ ದಿನದಲ್ಲಿ ಪೂಜೆನ ಮಾಡ್ತಾ ಇರ್ತಾರೆ. ಯಾರು ಯಾವ ರೀತಿಯಲ್ಲಿ ತೀರು ಹೋಗಿರ್ತಾರೋ ಅಂಥವ್ರಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಉಪಯೋಗಕರವಾಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಈಗ ಕೆಲವರು ವಯಸ್ಸಾದ ಮೇಲೆ ಅನಾರೋಗ್ಯದಿಂದ ಆಸ್ಪತ್ರೆಗಳಲ್ಲಿ ತೀರು ಹೋಗ್ಬಿಡ್ತಾರೆ, ಕೆಲವರು ಮನೆಯಲ್ಲೇ ತೀರು ಹೋಗ್ತಾರೆ, ಇನ್ನು ಕೆಲವರು ಆಕ್ಸಿಡೆಂಟ್ ಆಗಿರ್ಬೋದು, ಸೂಸೈಡ್ ಆಗಿರ್ಬೋದು, ಅಥವಾ ಡೆಲಿವರಿ ಟೈಮಲ್ಲಿ ಎಷ್ಟೋ ಹೆಣ್ಮಕ್ಳು ತೀರು ಹೋಗಿರ್ತಾರೆ, ಇನ್ನು ಕೆಲವರು ಮುತ್ತೈದೆಯರಾಗಿ ತೀರು ಹೋಗಿರ್ತಾರೆ. ಈ ರೀತಿ ನಾನಾ ವಿಧದಲ್ಲಿ ತೀರು ಹೋಗಿರ್ತಾರೆ. ಕೆಲವ್ರದ್ದು ಯಾವ ದಿನ ನಕ್ಷತ್ರದಲ್ಲಿ ತೀರು ಹೋಗಿರ್ತಾರೆ ಅನ್ನೋದು ಗೊತ್ತಿರುತ್ತೆ. ತುಂಬ ಜನ ಇದನ್ನೆಲ್ಲ ಗಮನಿಸ್ಕೊಂಡು ಆ ಟೈಮನ್ನು ನೆನ್ಪಿಟ್ಕೊಂಡು ಆದ ಟೈಮ್ ಪ್ರಕಾರ ಶಾಸ್ತ್ರ ಕೇಳಿದಾಗ ಆ ಸಮಯದಲ್ಲಿ ಇಂಥ ನಕ್ಷತ್ರ ಇರುತ್ತೆ, ಅದು ಒಳ್ಳೆಯದ ಕೆಟ್ಟದ, ಅವ್ರಿಗೆ ಯಾವ ರೀತಿ ಮೋಕ್ಷ ಸಿಗುತ್ತೆ, ಪ್ರತಿಯೊಂದನ್ನು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತಾ, ಅಂದರೆ ಒಂದು ತೃಪ್ತಿಯಿಂದ ಅವರು ಪ್ರಾಣ ಬಿಟ್ಟಿರ್ತಾರ, ಅಥವಾ ಏನಾದರೂ ಒಂದು ಅಸಮಾಧಾನ ಇರುತ್ತಾ, ಅಥವಾ ಆಸೆಗಳನ್ನು ಹಾಗೆ ಉಳಿಸ್ಕೊಂಡು ಅವರು ಪ್ರಾಣ ಬಿಟ್ಟಿರ್ತಾರ, ಇಂಥದ್ದೆಲ್ಲನೂ ಹೇಳ್ತಾರೆ. ಅದಕ್ಕೆ ತಕ್ಕಂಗೆ ಏನಾದರೂ ಶಾಂತಿ ಮಾಡಬೇಕಾಗಿದ್ದರೆ ಅದನ್ನು ಕೂಡ ಹೇಳ್ತಾರೆ, ಪರಿಹಾರಗಳನ್ನು ಮಾಡಿಸ್ಕೋಬಹುದು. ಇದೆಲ್ಲ ಏನೂ ಗೊತ್ತಿಲ್ಲ. ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ ತೀರು ಹೋಗ್ಬಿಟ್ಟಿರ್ತಾರೆ, ರೋಡ್ ಆಕ್ಸಿಡೆಂಟಲ್ಲಿ ತೀರು ಹೋಗಿರ್ತಾರೆ, ಇನ್ನು ಕೆಲವರು ಸೂಸೈಡ್ ಮಾಡ್ಕೊಂಡಿರ್ತಾರೆ. ಇಂಥವರು ಯಾವ ಸಮಯದಲ್ಲಿ ತೀರು ಹೋಗಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಯಾಕಂದರೆ ನಮಗೆ ಪರ್ಟಿಕ್ಯುಲರ್ ಟೈಮ್ ಗೊತ್ತಿದ್ದರೆ ಆ ಸಮಯ ಹೇಗಿದೆ, ಒಳ್ಳೇದಾ ಕೆಟ್ಟದಾ, ಯಾವ ನಕ್ಷತ್ರ ಇತ್ತು ಆ ಸಮಯದಲ್ಲಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ಏನು ಗೊತ್ತಿಲ್ಲ ಅಂತಂದಾಗ ಅಂಥವರೆಲ್ರಿಗೂ ಕೂಡ ಈ ಪಿತೃಪಕ್ಷದಲ್ಲಿ ಪೂಜೆ ಮಾಡಬಹುದು. ಈ ಹದಿನೈದು ದಿನ ಅವ್ರಿಗಾಗೆ ಮೀಸಲಾಗಿರೋದ್ರಿಂದ ನಿಮಗೆ ನಕ್ಷತ್ರಗಳು, ತಿಥಿ ಇದ್ಯಾವುದು ಗೊತ್ತಿಲ್ಲ ಅಂತಂದರೂ ಪರವಾಗಿಲ್ಲ. ಈ ಹದಿನೈದು ದಿನದಲ್ಲಿ ಯಾವುದೇ ವಾರ ದಿನ ನೀವು ಪೂಜೆ ಮಾಡಬಹುದು. ಹೆಚ್ಚಾಗಿ ಪಿತೃ ಕಾರ್ಯಗಳನ್ನು ಮಾಡುವಂಥವರು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಶನಿವಾರ ಯಾರೂ ಹೆಚ್ಚಾಗಿ ಮಾಡೋದಿಲ್ಲ. ಮಹಾಲಯ ಅಮಾವಾಸ್ಯೆ ಏನಾದರೂ ಶನಿವಾರನೇ ಬಿದ್ದರೆ ಮಾಡೇ ಮಾಡ್ತಾರೆ, ಇಲ್ಲ ಅಂತಂದರೆ ಶನಿವಾರ ಯಾರು ಕೂಡ ಮಾಡೋದಿಲ್ಲ. ಶನಿವಾರ ಒಂದು ದಿನ ಬಿಟ್ಟು ಮಿಕ್ಕಿದ್ದೆಲ್ಲ ವಾರದಲ್ಲೂ ಕೂಡ ಪಿತೃಗಳ ಪೂಜೆನ ಮಾಡಬಹುದು. ನಿಮಗೆ ಅವರು ಯಾವ ರೀತಿಯಾದರೂ ತೀರು ಹೋಗಿರಲಿ, ನಿಮಗೆ ತಿಥಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಅಂಥವರೆಲ್ರಿಗೂ ಕೂಡ ಈ ಸಮಯದಲ್ಲಿ ನೀವು ಶ್ರಾದ್ದ, ಪಿಂಡದಾನ ಎಲ್ಲ ಕೂಡ ಮಾಡ್ಬೋದು. ಅವ್ರಿಗೆ ಎಡೆ ಹಾಕೋದು, ಪೂಜೆ ಮಾಡೋದು ಪ್ರತಿಯೊಂದನ್ನು ಕೂಡ ಮಾಡಬಹುದು. ಇನ್ನು ಮುತ್ತೈದೆಯರಾಗಿ ತೀರು ಹೋಗಿದ್ರೆ ಅಂಥವ್ರಿಗೆ ಕಳಸಾನ ಇಟ್ಟು ಹೊಸ ಸೀರೆ, ಬ್ಲೌಸು, ಬಳೆ ಮತ್ತು ಏನಾದರೂ ನಿಮ್ಮ ಮನೇಲಿರುವಂಥ ಚಿನ್ನದ ಒಡವೆಗಳು ಮತ್ತು ಒಂದು ಅರಿಶಿಣದ ಕೊಂಬು ಅಥವಾ ಅವರದ್ದೇ ಮಾಂಗಲ್ಯ ಏನಾದರೂ ನೀವು ಹಾಗೆ ಇಟ್ಟಿದ್ರೆ ಅದನ್ನೆಲ್ಲ ಕೂಡ ಕಳಸಕ್ಕೆ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡಬೇಕು. ಮತ್ತು ಒಂದು ಐದು ಜನ ಹೆಣ್ಣು ಮಕ್ಕಳಿಗೆ, ಮುತ್ತೈದೆಯರಿಗೆ ಅವ್ರ ಹೆಸರು ಹೇಳಿ ತಾಂಬೂಲಗಳನ್ನು ಕೊಡೋದು. ಈಗ ನಾವು ಹಬ್ಬಗಳಲ್ಲಿ ಹೆಂಗೆ ಬ್ಲೌಸ್ ಪೀಸು, ತಾಂಬೂಲ ಎಲ್ಲನೂ ಕೊಡ್ತೀವೋ ಅದೇ ರೀತಿ ಕೊಡಬೇಕು. ಮತ್ತು ಅವ್ರ ಹೆಸರೆಲ್ಲ ಹೇಳಿ, ಅಂದರೆ ಯಾರೆಲ್ಲ ತೀರು ಹೋಗಿರ್ತಾರೆ ಅವ್ರ ಹೆಸರು ಹೇಳಿ ಅನ್ನದಾನ ಮಾಡಬೇಕು. ನಿಮ್ಮ ಮನೆಯಲ್ಲೇ ನಿಮ್ಮ ನೆಂಟರಿಷ್ಟರನ್ನೆಲ್ಲ ಕರೆದು, ನಿಮ್ಮ ಪರಿಚಯಸ್ಥರನ್ನೆಲ್ಲ ಕರೆದು ನೀವು ಮನೇಲಿ ಊಟ ಹಾಕ್ಬೋದು. ಅಥವಾ ಯಾವುದಾದ್ರೂ ಆಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಅಥವಾ ಯಾವುದಾದ್ರೂ ದೇವಸ್ಥಾನದಲ್ಲೂ ಕೂಡ, ಅಂದರೆ ಇದಕ್ಕೆ ಅನುಕೂಲ ಇರುತ್ತೆ ಕೆಲವು ಕಡೆ, ಅಂಥ ಕಡೆ ನೀವು ಮಾಡಿ ಅನ್ನದಾನನ ಮಾಡ್ಬೋದು. ಇದು ಯಾವುದು ನಮ್ಮ ಕೈಲಿ ಆಗಲ್ಲ ಅಂತ ಅನ್ನೋರು ಯಾವುದಾದ್ರೂ ಆಶ್ರಮಗಳಿಗೆ ಒಂದು ಹೊತ್ತಿನ ಊಟಕ್ಕಾಗುವಷ್ಟು ದುಡ್ಡನ್ನು ನೀವು ಕೊಟ್ಬಿಟ್ರೆ ಸಾಕು. ಅವತ್ತೊಂದಿನ ಇವ್ರ ಹೆಸರು ಹೇಳಿ, ಅಂದರೆ ನಿಮ್ಮ ಪಿತೃಗಳ ಹೆಸರನ್ನು ಹೇಳಿ ಅವ್ರ ಹೆಸರಲ್ಲಿ ಅವರೇ ಅಡುಗೆ ಮಾಡಿಸಿ ಊಟ ಹಾಕ್ತಾರೆ. ಇದು ಕೂಡ ಮಾಡಬಹುದು, ತುಂಬಾ ಒಳ್ಳೆಯದು. ಈ ವಿಚಾರ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಕ್ಷಾತ್ ಕರ್ಣನೇ ಈ ಸಮಯದಲ್ಲಿ ಭೂಲೋಕಕ್ಕೆ ಬಂದು ತನ್ನ ತಂದೆಯ ಪಿತೃಕಾರ್ಯನ ಮಾಡಿಬಿಟ್ಟು ಹೋಗ್ತಾರಂತೆ. ಯಾಕೆ ಅಂತಂದರೆ ಅವರು ಬದುಕಿದ್ದಾಗ ಅನ್ನದಾನ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ರೀತಿ ದಾನನೂ ಮಾಡಿದ್ರಂತೆ. ಅವರು ಬೆಳಗ್ಗೆ ಹೊತ್ತು ನದಿ ಹತ್ರ ಸೂರ್ಯ ನಮಸ್ಕಾರ ಮಾಡಿ ಸೂರ್ಯನಿಗೆ ತರ್ಪಣ ಕೊಟ್ಟು ಬರೋ ಸಮಯದಲ್ಲಿ ಯಾರೇ ಅವ್ರಿಗೆ ಏನೇ ಕೇಳಿದ್ರೂ ಇಲ್ಲ ಅಂದೇ ಕೊಡ್ತಾಯಿದ್ರಂತೆ. ಅವ್ರ ಹತ್ರ ಬರೋರು ಕೂಡ ಬಡತನ ಇದೆ, ಸಾಲ ಇದೆ, ಮಕ್ಕಳು ಮದುವೆ ಮಾಡಬೇಕು, ಇನ್ನೊಂದು ಮತ್ತೊಂದು ಅಂತ ಹೇಳಿ ದುಡ್ಡು, ಒಡವೆ, ಜಮೀನು ಈ ಥರದ್ದು ಏನಾದರೂ ಒಂದು ಅವರು ಕೇಳ್ತಾ ಇದ್ರಂತೆ. ಆದರೆ ಯಾರೇ ಒಬ್ಬ ವ್ಯಕ್ತಿ ಕೂಡ ನನಗೆ ಊಟಕ್ಕಿಲ್ಲ, ನನಗೆ ಅನ್ನ ಬೇಕು, ದವಸ ಧಾನ್ಯ ಬೇಕು ಅಂತ ಕೇಳಲೇ ಇಲ್ವಂತೆ. ಇವರು ಕೂಡ ಯಾವೊಬ್ಬ ವ್ಯಕ್ತಿಗೂ ಕೂಡ ಅನ್ನದಾನ ಮಾಡಿಲ್ಲ. ನಂತರ ಅವರು ಯುದ್ಧದಲ್ಲಿ ಸತ್ತು ಸ್ವರ್ಗಕ್ಕೆ ಹೋದ್ಮೇಲೆ ಅಲ್ಲಿ ಅವ್ರಿಗೆ ತಿನ್ನೋದಕ್ಕೆ ಬರೀ ದುಡ್ಡು, ಮುತ್ತು, ರತ್ನ, ಒಡವೆಗಳು ಇದೇ ಸಿಗ್ತಾ ಇತ್ತಂತೆ. ಆಗ ಅವರು ಕೇಳ್ತಾರಂತೆ ಇಂದ್ರನ ಹತ್ರ, ನನಗೆ ಯಾಕೆ ಇದನ್ನೆಲ್ಲ ಕೊಡ್ತಾ ಇದ್ದೀರಾ? ಯಾಕಂದರೆ ಇಂದ್ರ ಸ್ವರ್ಗಾಧಿಪತಿ. ಹಾಗಾಗಿ ಕೇಳಿದಾಗ, ನೀನು ಭೂಲೋಕದಲ್ಲಿದ್ದಾಗ ನೀನು ಏನು ದಾನ ಮಾಡಿರ್ತೀಯೋ ಇಲ್ಲಿ ಬಂದಾಗ ನಿನಗೆ ಅದೇ ಸಿಗೋದು ಅಂತ ಹೇಳಿದ್ರಂತೆ. ಆಗ ಕರ್ಣ ಯೋಚನೆ ಮಾಡ್ತಾರಂತೆ, ಹೌದಲ್ವಾ, ನಾನು ಅನ್ನದಾನ ಮಾಡೋ ಅಂತ ಸಂದರ್ಭ ಬರಲೇ ಇಲ್ಲ, ಈಗೇನು ಮಾಡೋದು, ಇದಕ್ಕೇನಾದರೂ ಪರಿಹಾರ ಬೇಕೇ ಬೇಕು ಅಂತ ಕೇಳಿದಾಗ, ಈ ಒಂದು ಪಿತೃಪಕ್ಷದಲ್ಲಿ ನಿನ್ನನ್ನು ಭೂಲೋಕಕ್ಕೆ ಕಳಿಸ್ತೀನಿ, ನೀನು ಅಲ್ಲಿ ಹೋಗಿ ನಿನ್ನ ತಂದೆಯ ಶ್ರಾದ್ದ ಕಾರ್ಯನೆಲ್ಲ ಮಾಡಿ ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡಿಬಿಟ್ಟು ಬಾ, ಆಗ ನಿನಗೆ ಇಲ್ಲಿ ಅನ್ನ ಸಿಗುತ್ತೆ ಅಂತ ಹೇಳಿ ಕಳಿಸ್ತಾರಂತೆ. ಆಗ ಕರ್ಣ ಅವರ ತಂದೆಯ ಕಾರ್ಯನೆಲ್ಲ ಮಾಡಿ ಅನ್ನದಾನ ಮಾಡಿ ಮತ್ತೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಅನ್ನ ಸಿಗುತ್ತೆ. ಈ ಕತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪಿತೃಪಕ್ಷದಲ್ಲಿ ದಾನಕ್ಕೆ ಅಷ್ಟು ಮಹತ್ವ ಇದೆ.
ಹಾಗಾಗಿ ನಾವು ಅನ್ನದಾನ ಮಾಡೋಕ್ಕಾಗಲಿಲ್ಲ ಅಂದರೂ ಪ್ರಾಣಿ ಪಕ್ಷಿಗಳಿಗಾದ್ರೂ ಒಂದು ಆಹಾರವನ್ನು ಕೊಡಲೇಬೇಕು. ಅದು ಕೂಡ ಒಂದು ದಾನದ ಲೆಕ್ಕನೇ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕೆಲಸನ ಮಾಡಲೇಬೇಕು. ನಮಗೆ ಪದ್ಧತಿ ಇಲ್ಲ, ನಾವು ಮಾಡೋ ಹಾಗಿಲ್ಲ, ಈಗ ನಾವು ಮಾಡಿದ್ರೆ ಮನೇಲಿ ಹಿರಿಯರು ಒಪ್ಪಲ್ಲ, ಮತ್ತು ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋ ಭಯ ಇರುತ್ತೆ. ಎಲ್ಲ ಏನು ಭಯ ಇಟ್ಕೋಬೇಡಿ. ಒಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ. ಇನ್ನು ಪಿತೃಪಕ್ಷದ ಪೂಜೆ ಅಂತ ಬಂದಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಅದನ್ನು ಅನುಸರಿಸಿ. ಆದರೆ ಇದರಲ್ಲಿ ದಾನ ಕೊಡೋದು ಒಂದನ್ನು ಮಾತ್ರ ನೀವು ಮಾಡಲೇಬೇಕು. ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಆದರೆ ಪ್ರತಿಯೊಬ್ಬರು ಮಾಡಲೇಬೇಕು. ನೀವು ಯಾವ ದಿನ ನಿಮ್ಮ ಮನೇಲಿ ಪಿತೃಗಳ ಪೂಜೆನ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ದಿನ ಬೆಳಗ್ಗೆ ಆ ಮನೆಯ ಗಂಡು ಮಕ್ಕಳು ಐದು ಥರ ತರಕಾರಿ ಯಾವುದಾದ್ರೂ ಆಗಿರಬಹುದು. ಆಲೂಗೆಡ್ಡೆ, ಬಾಳೆಕಾಯಿ, ಸೌತೆಕಾಯಿ, ಕುಂಬಳಕಾಯಿ ಮತ್ತು ಬದನೆಕಾಯಿ, ಈ ರೀತಿ ಸೊಪ್ಪುಗಳು ಯಾವುದಾದ್ರೂ ಪರವಾಗಿಲ್ಲ. ಆದರೆ ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಕುಂಬಳಕಾಯಿ, ಸೌತೆಕಾಯಿ, ಬಾಳೆಕಾಯಿ ಇರಲೇಬೇಕು. ಇದನ್ನು ಸೇರಿಸ್ಕೊಂಡು ಐದು ಥರ ತರಕಾರಿ, ಒಂದು ಕಲ್ಲುಪ್ಪಿನ ಪ್ಯಾಕೆಟು, ಸ್ವಲ್ಪ ಅಕ್ಕಿ, ಸ್ವಲ್ಪ ಬೇಳೆ, ಸ್ವಲ್ಪ ಹುಣಸೆಹಣ್ಣು, ಒಂದು ಕಲ್ಲುಪ್ಪಿನ ಪ್ಯಾಕೆಟು. ಉಪ್ಪು ಯಾವಾಗಲೇ ಕೊಟ್ಟರು ಕೆಲವರು ತೊಗೊಳ್ಳೋದಿಲ್ಲ ಅಂತ ಹೇಳ್ತಿರಲ್ಲ, ಈ ಸಮಯದಲ್ಲಿ ಕೊಡಿ, ತುಂಬ ಒಳ್ಳೆಯದು. ಋಣಬಾಧೆ ನಿವಾರಣೆ ಆಗುತ್ತೆ. ಕುಂಬಳಕಾಯಿಯನ್ನು ದಾನ ಕೊಡೋದ್ರಿಂದ ಅಪಮೃತ್ಯು ಯೋಗಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಇವತ್ತಿನ ದಿನದಲ್ಲಿ ಅಂದರೆ ಈ ಪಿತೃಪಕ್ಷದಲ್ಲಿ ನೀವು ಏನೇ ಕೊಟ್ಟರು ಅವರು ಬೇಡ ಅನ್ನೋದಿಲ್ಲ, ಈಸ್ಕೊಳ್ತಾರೆ. ಅಂದರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ಪುರೋಹಿತರು ಕೊಡಿ. ಅಂದರೆ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಇರೋದು. ಹಾಗಾಗಿ ದೇವಸ್ಥಾನಗಳಲ್ಲಿರುವಂಥ ಪುರೋಹಿತರು ಕೊಡಿ, ಅಥವಾ ಯಾರಾದರೂ ಭಿಕ್ಷುಕರಿಗಾದರೂ ನೀವು ಕೊಡಬಹುದು, ತುಂಬ ಒಳ್ಳೆಯದು. ಒಟ್ಟಿನಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವ್ರಿಗೆ ಕೊಡಿ. ಅದ್ರ ಜೊತೆಗೆ ಒಂದು ಊಟದೆಲೆ, ಎರಡು ವೀಳ್ಯದೆಲೆ, ಅಡಿಕೆ, ಒಂದೆರಡು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಇದಿಷ್ಟನ್ನು ಕೂಡ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಇನ್ನು ಅವತ್ತಿನ ದಿನ ತುಂಬ ಜನ ತರ್ಪಣನ ಬಿಡಿಸಿ ಆಮೇಲೆ ಮನೇಲಿ ಬಂದು ಪಿತೃಗಳಿಗೆ ಎಡೆ ಹಾಕಿ ಪೂಜೆ ಮಾಡುವಂಥ ಪದ್ಧತಿ ಇಟ್ಕೊಂಡಿರ್ತೀರ. ಕೆಲವರು ಇದನ್ನೆಲ್ಲ ಮಾಡೋದಿಲ್ಲ. ಹಾಗೆ ಅವತ್ತೊಂದಿನ ಮಡಿಯಿಂದ ಅಡುಗೆ ಮಾಡಿ ಪಿತೃಗಳಿಗೆ ಎಡೆ ಹಾಕಿ ಪೂಜೆ ಮಾಡ್ಕೊಳ್ತೀರಾ. ನಿಮ್ಮ ನಿಮ್ಮ ಪದ್ಧತಿ ಹೇಗಿದೆಯೋ ಹಾಗೆ ಮಾಡಿ. ಆದರೆ ಅವತ್ತಿನ ದಿನ ಅವರ ಹೆಸರೇಳಿ ದಾನ ಕೊಡೋದು ಮತ್ತು ಒಂದು ನಾಲ್ಕು ಜನಕ್ಕೆ ಊಟ ಹಾಕೋದು, ಇದನ್ನಂತೂ ಮಾಡಲೇಬೇಕು, ತುಂಬ ಒಳ್ಳೆಯದು. ಕೆಲವರು ವೆಜ್ ಅಡುಗೆ ಮಾಡ್ತೀರಾ, ಕೆಲವರು ನಾನ್ ವೆಜ್ ಅಡುಗೆ ಮಾಡ್ತೀರಾ. ನಿಮ್ಮ ಮನೆ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಂಡು ಬನ್ನಿ. ಪದ್ಧತಿನೇ ಇಲ್ಲ, ನಮ್ಮ ಮನೆಯಲ್ಲಿ ಈ ರೀತಿ ಪಿತೃಪಕ್ಷದಲ್ಲಿ ಪೂಜೆನೇ ಮಾಡೋದಿಲ್ಲ ಅಂತ ಅನ್ನೋರು ನಿಮ್ಮ ಹಿರಿಯರ ಹೆಸರೇಳಿ, ಯಾರು ತೀರು ಹೋಗಿದ್ದಾರೋ ಅವರ ಹೆಸರೇಳಿ ಈ ರೀತಿ ವಸ್ತುಗಳನ್ನು ನೀವು ದಾನ ಕೊಟ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರದಿಂದ ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ, ಆವತ್ತಿಗೆ ಮುಕ್ತಾಯ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕಿಂದ ನವರಾತ್ರಿ ಶುರುವಾಗುತ್ತೆ. ಈ ಹದಿನೈದು ದಿನದಲ್ಲಿ ಹಸು, ನಾಯಿ, ಕಾಗೆ ಈ ರೀತಿ ಪ್ರಾಣಿ ಪಕ್ಷಿಗಳಿಗೆ ನೀವು ಏನಾದರೂ ತಿನ್ನೋದಕ್ಕೆ ಕೊಡಿ, ಅದು ಕೂಡ ನೀವು ಅನ್ನದಾನ ಮಾಡಿದಂಥ ಲೆಕ್ಕ ಬರುತ್ತೆ. ತುಂಬಾ ಒಳ್ಳೆಯದು. ಖಂಡಿತ ಪಿತೃದೋಷಗಳು ಏನೇ ಇದ್ರೂ ನಿವಾರಣೆ ಆಗುತ್ತೆ. ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಕೆಲವರು ಪೂಜೆಗೆ ಹೊಸ ಬಟ್ಟೆ ಇಡ್ತೀರಾ, ಕೆಲವರು ಅವರೇ ಉಪಯೋಗಿಸ್ತಾ ಇದ್ದಂಥ ಬಟ್ಟೆಗಳನ್ನು ಒಂದೆರಡು ಜೊತೆ ಬಟ್ಟೆ ಎತ್ತಿಟ್ಕೊಂಡಿರ್ತಾರೆ, ಅದನ್ನೇ ಪೂಜೆಗಿಟ್ಟು ಪೂಜೆ ಮಾಡ್ತಾರೆ. ಪರವಾಗಿಲ್ಲ, ಹೊಸದಿಟ್ಟರು ಒಳ್ಳೇದೇನೆ, ಅಥವಾ ಅವರು ಉಪಯೋಗಿಸ್ತಾ ಇದ್ದಂಥ ಬಟ್ಟೆಗಳನ್ನೇ ಇಟ್ಟು ಪೂಜೆ ಮಾಡಿದ್ರು ಕೂಡ ಒಳ್ಳೇದೇನೆ. ಆದರೆ ಮುತ್ತೈದೆ ಹೆಂಗಸ್ರೇನಾದರೂ ತೀರ್ ಹೋಗಿದ್ರೆ ಅಂಥವ್ರಿಗೆ ಮಾತ್ರ ಹೊಸ ಸೀರೆ, ಬ್ಲೌಸು, ಹೊಸ ಬಳೆ ಇದನ್ನೆಲ್ಲ ಇಡಲೇಬೇಕು. ಆಮೇಲೆ ಆ ಸೀರೆ ಬ್ಲೌಸ್ ಎಲ್ಲನೂ ಕೂಡ ಆ ಮನೆಯಲ್ಲಿ ಹಿರಿಯರು ಯಾರು ಇರ್ತಾರೋ ಅವರೇ ಉಪಯೋಗಿಸ್ಬೋದು, ಅಥವಾ ಆ ಮನೆ ಸೊಸೆ ಕೂಡ ಅದನ್ನು ಉಪಯೋಗಿಸ್ಕೊಳ್ಬೋದು. ಒಟ್ಟಿನಲ್ಲಿ ಪಿತೃಗಳ ಪೂಜೆ ಅನ್ನೋದು ನಾವು ಮಾಡುವಂಥ ವ್ರತ, ಪೂಜೆ, ಹಬ್ಬ, ಹರಿದಿನ ಎಲ್ಲದಕ್ಕಿಂತ ಮಿಗಿಲಾದದ್ದು. ವಂಶಾಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ಚೆನ್ನಾಗಿ ಬಾಳಿ ಬದುಕಬೇಕು, ಜೀವನದಲ್ಲಿ ಏಳಿಗೆ ಆಗಬೇಕು ಅಂದರೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಪಿತೃಗಳ ಆಶೀರ್ವಾದ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ತಪ್ಪದೇ ಆಚರಣೆ ಮಾಡಿ. ಪದ್ಧತಿ ಇರೋರು ಇಲ್ಲದೇ ಇರೋರು ಯಾವ ರೀತಿ ಆಚರಣೆ ಮಾಡಬಹುದು ಅನ್ನೋದನ್ನು ಸರಳವಾದ ವಿಧಾನವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಬ್ಬದ ದಿನ ಯಾವುದೇ ವ್ರತಗಳನ್ನಾದರೂ ಹೀಗೆ ಮಾಡಿ ಅಂತ ಹೇಳ್ಬೋದು. ಆದರೆ ಪಿತೃಗಳ ಪೂಜೆಯನ್ನು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರನೇ ಮಾಡಿ, ಅದನ್ನು ಹೀಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಹಿಂದಿನಿಂದ ನಮ್ಮ ಹಿರಿಯರು ಒಂದು ರೀತಿ ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ. ನಾವೀಗ ಅದರಲ್ಲಿ ಏನಾದರೂ ಬದಲಾವಣೆ ಮಾಡ್ತೀವಿ ಅಂದರೆ ಖಂಡಿತ ಅವ್ರು ಒಪ್ಪೋದಿಲ್ಲ. ಹಾಗಾಗಿ ನಿಮ್ಮ ಮನೆ ಪದ್ಧತಿ ಯಾವ ರೀತಿ ಇದೆಯೋ ಅದೇ ರೀತಿ ಮಾಡಿ. ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹೋಗಿ ಬರಲಾ?